ಗುರುಲಿಂಗ ಧರಿಸಿ ಶಿವ ಬಂದ, ಗುರುಲಿಂಗ ಧರಿಸಿ ಶಿವ ಬಂದ. ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿ ಧರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿಯ ಮಠದಲ್ಲಿ, ಗುರುಕೋಡಿಯ ಮಠದಲ್ಲಿ ಶಿವಲಿಂಗನಾಗಿ ಶಿವನು ಮೆರೆದಿರೆ, ಭುವಿಯೊಳು ಲೀಲೆಯ ತೋರುತ್ತ ಶಿವನಾರಾಣಿಯು ನೀಲಾಂಬೆಯು ಶರಣೆಯ ರೂಪದಿ ಧರೆಗಿಳಿದು ಸುವಿಚಾರಶೀಲರ ತಾಯಾಗಿ ನೆಲೆಸಿರೆ, ಸುವಿಚಾರಶೀಲರ ತಾಯಾಗಿ ನೆಲೆಸಿರೆ. ಗುರುಮಠವೇ ಕೈಲಾಸವಾಯಿತು, ಗುರುಮಠವೇ ಕೈಲಾಸವಾಯಿತು. ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿಯ ಮಠದಲ್ಲಿ, ಗುರುಕೋಡಿಯ ಮಠದಲ್ಲಿ. ಬಯಲಲ್ಲೇ ತಾ ಹುಟ್ಟಿ ಬಯಲಲ್ಲೇ ತಾ ಬೆಳೆದು ಬಯಲಲ್ಲೇ ಹಾಸಿಗೆ ಮಾಡಿಕೊಂಡ, ಬಯಲಲ್ಲೇ ಬೋಧಿಸುತ್ತ ಬಯಲಲ್ಲೇ ತಾ ಬೆಳೆದು ಬಯಲಲ್ಲೇ ಬಯಲಾದ ಶಿವಲಿಂಗ, ಬಯಲಲ್ಲೇ ಬಯಲಾದ ಶಿವಲಿಂಗ. ಶಿವಲೋಕದಿಂದ ಒಮ್ಮೆ ಶಿವನು ಶಿವಲಿಂಗನಾಗಿ ಧರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿಯ ಮಠದಲ್ಲಿ, ಗುರುಕೋಡಿಯ ಮಠದಲ್ಲಿ.